ಟಿಕೆಟ್ ವಿಚಾರದಲ್ಲಿ ನಿನ್ನೆ ಜೆ ಡಿ ಎಸ್ನವರು ನಮ್ಮದೇ ಟಿಕೆಟು ಅಂತ ಹೇಳಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಓಡಾಡ್ತಾ ಇದ್ದಾರೆ. ಅವರು ಅಭ್ಯರ್ಥಿನ ಯಾರು ಮಾಡಬೇಕು ಅಂತ ಹೇಳಿ.
ಅದು ಪಕ್ಷ ತೀರ್ಮಾನ ತಗೊಳುತ್ತೆ.
ಅಲ್ಲ ಸರ್, ನೀವೇನು ಒತ್ತಾಯ ಮಾಡ್ತಾ, ಹಾಲಿ ಸಂಸದರು ನೀವು,
ಹಾ,
ಈಗ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ನಾವು ಮೂರು ಕ್ಷೇತ್ರದಲ್ಲಿ ಇದ್ದೀವಿ ಅಂತ.
ನಮ್ಮದು ಭಾರತೀಯ ಜನತಾ ಪಾರ್ಟಿ. ಹೋಗಿ ಅಲ್ಲಿ ಲಾಬಿಗಳು ಮಾಡೋಂಥದ್ದು, ಇದು ಮಾಡೋಂಥದ್ದು ಆ ಲೆಕ್ಕಾಚಾರದಲ್ಲಿ ಏನೂ ಇಲ್ಲ.
ಅಲ್ಲ, ವಿಚಾರ ಏನಂದ್ರೆ
ನಮ್ಮಲ್ಲಿ ಪಕ್ಷ ಯಾರು ಕೆಲಸ ಮಾಡಿರ್ತಾರೆ, ಯಾವ ಥರ ಇದು ಮಾಡಬೇಕು, ಏನು ಎತ್ತ ಅಂತ ಹೇಳಿ ಪಕ್ಷ ತೀರ್ಮಾನ ತಗೊಳ್ಳೋದ್ರಿಂದ ನಾವು ಅಲ್ಲಿ ಲಾಬಿ ಮಾಡಿ ಟಿಕೆಟ್ ಕೇಳೋಂಥದ್ದು ಇನ್ನೊಂದು ಮತ್ತೊಂದು ಏನಿಲ್ಲ. ನಮ್ಮ ಪಕ್ಷದಲ್ಲಿ ಹೈಕಮಾಂಡು ಏನು ಮಾಡಿದ್ರೆ ಸರಿ ಹೋಗುತ್ತೆ ಅಂತೇಳಿ ಅವ್ರ ನಿರ್ಧಾರ ತಗೊಂತಾರೆ, ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ.
ಅಲ್ಲ ಸರ್, ಈಗ ರಾಷ್ಟ್ರ ಮಟ್ಟದಲ್ಲಿ ಆಗಿರೋ ಅಲಯನ್ಸ್ ಇಲ್ಲಿಗೆ ಒಪ್ಪಿಗೆ ಆಗ್ತಾ ಇಲ್ವಾ?
ಆ ಥರ ಏನು ತೊಂದರೆ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಇದ್ದೀರಲ್ವ.
ಅಲ್ಲ, ಈಗ ನೀವು ಟಿಕೆಟ್ ಅಂತ ನೀವು ಹೇಳ್ತೀರಿ, ಅವ್ರು ನಮ್ಮ ಟಿಕೆಟ್ ಅಂತ
ಅಲ್ಲ, ನಾವೇನು ನಮಗೆ ಅಂತ ಹೇಳ್ಬಿಟ್ಟು ಎಲ್ಲೂ ಹೇಳಿಲ್ಲ. ನಾವು ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆ ನಾವು ಬದ್ಧವಾಗಿದ್ದೀರಿ ಅಂತ ಹೇಳಿದ್ವಿ.
ಮೊನ್ನೆ ಅಶೋಕ್ ಅಶೋಕ್ ಅವ್ರು ಬಂದಿದ್ದಾಗ ಮುನಿಸ್ವಾಮಿ ಅವ್ರಿಗೆ ಬೇಕು ಅಂತ ಹೇಳಿದ್ರು.
ಅಲ್ಲ, ಅವರವರ ವೈಯಕ್ತಿಕ ಅಭಿಪ್ರಾಯ ಅದು.
ಚುನಾ ಸೀಟು ಹಂಚಿಕೆ ಬಗ್ಗೆ ಇನ್ನೂ ಯಾವುದೇ ನಿರ್ಧಾರ ಆಗಿಲ್ಲ.
ನಮಗೆ ಟಿಕೆಟ್ ಆದರೆ ಅವ್ರ ಕೆಲಸ ಮಾಡಬೇಕು, ಅವ್ರಿಗೆ ಟಿಕೆಟ್ ಆದರೆ ನಾವು ಕೆಲಸ ಮಾಡಬೇಕು.
ಆಮೇಲೆ ಒಂದು ಟೀಮು ಮುನಿಸ್ವಾಮಿ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ವಿಜಯೇಂದ್ರ ಅವ್ರನ್ನ ಯಡಿಯೂರಪ್ಪನವ್ರನ್ನ ಮೀಟ್ ಮಾಡಿದ್ದಾರೆ ಕೋಲಾರದಿಂದ. ಎರಡು
ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಟಿಕೆಟ್ ಕಳ್ಸೋ ಕೇಳೋವಂಥ ಅಧಿಕಾರ ಇದ್ದೇ ಇರುತ್ತೆ. ಯಾರು ಬೇಕಾದ್ರೂ ಅವರ ಅಭಿಪ್ರಾಯಗಳನ್ನು ತಿಳಿಸೋದಕ್ಕೆ ಇಲ್ಲಿ ಸ್ವತಂತ್ರ ಇದೆ. ಇದು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಕೇಳ್ಬೋದು, ವಿಷಯನೂ ತಿಳಿಸ್ಬೋದು. ಒಂದು ವೇಳೆ ಏನಾದರೂ ತಪ್ಪಾಗಿದ್ರೆ ಅದ್ರ ಬಗ್ಗೆ ಹೈಕಮಾಂಡಿಗೆ ವಿಷಯ ತಿಳಿಸೋದ್ರಲ್ಲಿ ಅದರಲ್ಲೇನು ತಪ್ಪೇನಿಲ್ಲ.
ಅಲ್ಲ, ಈಗ ಬಿಜೆಪಿಯಿಂದ ಒಬ್ಬರು ಸಂಸದರು ನಿಮ್ಮ ಪಕ್ಷದವರೇ ನಮಗೆ ಟಿಕೆಟ್ ಬೇಕು ಅಂತ ಕೆಲವರು ಕೇಳ್ತಾ ಇದ್ದಾರೆ.
ಅಲ್ಲ, ಕೇಳ್ಬೋದು ಅಂತ ಹೇಳಿದ್ನಲ್ಲ, ಸಾಮಾನ್ಯ ಕಾರ್ಯಕರ್ತರನ್ನು ಟಿಕೆಟ್ ಕೇಳ್ಬೋದು. ಅದಕ್ಕೆ
ಅಲ್ಲ,
ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೆ ಅದು ಬದ್ಧವಾಗಿರ್ತೀರಿ.
ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿನೇ ಕೇಳ್ತಾ ಇದಾರಂತೆ.
ನಾನು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನ ಮಾಡ್ತೀನಿ.
ಹೌದು, ನೀವೇನೋ ಮಾಡಂಗಿದ್ದೀರಿ,
ಬಿಜೆಪಿ ಗೆಲ್ಲಿಸ್ತೀರಿ.
ನೀವೇನ್ ಮಾಡ್ತೀರಿ ಹೇಳಿ?
ಯಾರಿಗೆ?
ಬಿಜೆಪಿ ಗೆಲ್ಲಿಸಿ ಅಂತ ಮನದಟ್ಟು ಮಾಡ್ತಾ ಇದ್ದೀವಿ.
ನಮ್ಮ ಕೋಲಾರ ಜಿಲ್ಲೆ ಏನು ನೈನ್ಟೀನ್ ಏಯ್ಟಿ ನೈನಿಂದ ಇಲ್ಲಿ ಯಾವ ಥರ ಎಲೆಕ್ಷನ್ ನಡೆದಿದೆ, ಲೋಕಸಭಾ ಚುನಾವಣೆಗಳು ಇಲ್ಲಿ ಏನೇನು ನಡೆದಿದೆ ಅಂತೇಳಿ ಹೈಕಮಾಂಡ್ಗೆ ನಾವು ಹೇಳೋದಲ್ಲ, ಅವ್ರಿಗೆ ಎಲ್ಲ ವಿಷಯ ಗೊತ್ತಿರೋದ್ರಿಂದ, ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದನ್ನು ಹಿಸ್ಟ್ರಿ ಅವ್ರ ಹತ್ರ ಇರೋದ್ರಿಂದ ಅವ್ರಿಗೆ ನಾವು ಹೇಳೋಂಥದ್ದೇನು ಅವಶ್ಯ.